ಪೊದು ತಿರುಗುಡುಕು ಪೊದ್ದು ಮುದ್ದಾಡೆ ತ ಪೊದ್ದು ಮುದ್ದಾಡೆ ಅಡವಿಲೋ ನೀಲಮ್ಮ ಆ ಕುಲ ಮುದ್ದೆ ಚಿಗುರ ಕುಲ ಮುದ್ದಾಡೆ ಪೊದು ತಿರುಗುಡುಕು ಪೊ್ದು ಮುದ್ದಾಡೆ ತೊ ಪೊ್ದನ್ನು ಮುದ್ದಾಡೆ ಅಡವಿ ಆ ಕುಡೇ ಚಿಗುಡಾಕುಲ ಮುದ್ದಾಡೆ ಪಿಲ ಪಾರುತುನ್ನ ಪಾರುನಾರು ಪಾರುನಾ ತಲ್ಲಿನಿ ಮುದ್ದಾಡೆ ಪೊಂಗಿ ಪೊಂಗಿ ಮುಂಗಿ ಮುದ್ದಾಡೆ ನೀತಿ ಪೊದುದಿರು ಪು ಪೊದ್ದ ಮುದ್ದಾಡೆ ತೊಲಿ ಪೊದ ಮುನ್ನೇಲಮ್ಮ ಆಕುಲ ಮುಗುರಾಕೇ ಮುದ್ದಾಡೆ ಅಡಿ ಅಲಸಿ ಪೋಯ ನೆಮಲಿ ಕೂಕ ಮುದ್ದಾಡೆಗಾಡೇ ಮೂಗಬೋನ ಕೋಕಿಲ ಗೊಂತ್ ಮೋಗವೈನ ಕೋಕಿಲ ಗುಂತುನು ನೆಮಲಿ ಮುದ್ದಾಡೆ ನೆಮಲಿ ನಾಟ್ಯمو ಮುದ್ದಾಡೆ ಪೊದ್ದುದಿರು ಗುಡು ಪೂವು ಪೊದ್ದುನು ಮುದ್ದಾಡೆ ತಲಿ ಪೊದ್ದುನು ಮುದ್ದಾಡೆ ಕವೆ ವಿಲೋದ ನೀಲಮ್ಮ ಆಕುಲ ಮುದ್ದಾಡೆ ಚಿಗುราಕುಲ ಮುದ್ದಾಡೆ మనిషి మనిషి కలుసుకుంటే మనిషి మనిషి కలుసుకుంటే మనసులు ముద్దాడే మూగ మనసులు ముద్దాడే పడుచు వయసు కలుసుకుంటే ప్ర ప్రయం ముద్దాడే ప్రేమలు ముద్దాడే పొద్దురుగుడుపు పొద్దును ముద్దాడే తొలి పొద్దును ముద్దాడే అడవిలో వినోవి నీలమ్మ ಆ ಕುಲ ಮುದ್ದೇ ಚಿಗುರಾಕುಲ ಮುದ್ದೇ ಪೊತ್ತಿಲೋ ನೆತ್ತುರು ಪೊತ್ತೀಳಲ್ಲ ನೆತ್ತುರು ತಲ್ಲಿ ಮುದ್ದಾಡೆ ಕನ್ನ ಮುದ್ದಾಡೆ ಪಾಲ ಸೇಪುಲನು ಪಾಪಲು ಮುದ್ದಾಡೆ ಪಸಿ ಪಾಪಲು ಮುದ್ದಾಡೆ పొద్దు తిరుగుడు పువ్వు పొద్దును ముద్దాడే తొలి పొద్దును ముద్దాడే అడవిలో విన్నీలమ్మ ఆకుల ముద్దాడే చిగురాకుల ముద్దాడే